ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಪುರಭವನ ಟೌನ್ ಹಾಲಿನಲ್ಲಿ ತಾಲೂಕಾ ಪತ್ರಿಕಾ ದಿನಾಚರಣೆ ಅಂಗವಾಗಿ ಪತ್ರಿಕಾ ಪ್ರತಿನಿಧಿಗಳಿಗೆ ಸನ್ಮಾನ ಸಮಾರಂಭವನ್ನು Jana Kalyana Education and Rural Development Trust ರಿ ಹಾಗೂ ಕರ್ನಾಟಕ ಕಾರ್ಯನಿರತರ ಪತ್ರಕರ್ತರ ಹಾಗೂ ಪ್ರಕಾಶಕರ ಸಂಘ ರಿ ಮತ್ತು ಕರ್ನಾಟಕ ರಾಜ್ಯ ಕಾರ್ಯನಿರತರ ಪತ್ರಕರ್ತರ ಸಂಘ ಮತ್ತು ಕಾನೇಕರ್ ಅಭಿಮಾನಿ ಬಳಗ ಸಂಯುಕ್ತ ಆಶ್ರಯದಲ್ಲಿ ಬಹಳ ಭವ್ಯವಾಗಿ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಜರುಗಿತ್ತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದವರು ಮಹಾಲಿಂಗ ಪಟ್ಟದೇವರು, ಹಿರೇಮಠ ಸಂಸ್ಥಾನ ಭಾಲ್ಕಿ, ಪೂಜ್ಯ ಶ್ರೀ ಪಂಚಾಕ್ಷರಿ ಸ್ವಾಮೀಜಿಗಳು, ಉರ್ಲಿಂಗ್ ಪೆದ್ದಿ ಮಠ ಬೇಲೂರು ನೇತೃತ್ವದಲ್ಲಿ ನಡೆಯಿತು. ಉದ್ಘಾಟಕರಾಗಿ ಬ್ರಹ್ಮಕುಮಾರಿ ರಾಧಾ ಬಹೆಂಜಿ, ಸಂಚಾಲಕಿ, ರಾಜಗುರು ಕೇಂದ್ರ ಭಾಲ್ಕಿ. ಕಾರ್ಯಕ್ರಮದ ಅಧ್ಯಕ್ಷತೆ ಶ್ರೀಮಾನ್ ಸುರೇಶ್ ಎಸ್ ಕಾನೇಕರ್, ಅಧ್ಯಕ್ಷರು, Janakalyana Education and Rural Development Trust ರವರು. ಅತಿಥಿಯಾಗಿ ಭಾಲ್ಕಿ ತಾಲೂಕಿನ ದಂಡ ಅಧಿಕಾರಿಗಳಾದ ಮಲ್ಲಿಕಾರ್ಜುನ್ ವಡ್ಡನಕೆರೆ, ಶಿವಾನಂದ ಪವಾಡಶೆಟ್ಟಿ ಡಿವೈಎಸ್ಪಿ ಭಾಲ್ಕಿ, ಸಾದಿಕ್ ಜಾಫರ್ ಆರ್ಟಿಒ ಅಧಿಕಾರಿಗಳು ಭಾಲ್ಕಿ, ಅನುಭವದ ನುಡಿಗಳನ್ನು ಹೇಳುತ್ತಿರುವ ಡಾಕ್ಟರ್ ಗವಿಸಿದ್ದಪ್ಪ ಪಾಟೀಲ್, ಹಿರಿಯ ಸಾಹಿತಿಗಳು, ಕಲಬುರ್ಗಿ. ಈ ಕಾರ್ಯಕ್ರಮದಲ್ಲಿ ವಿಶೇಷ ಸನ್ಮಾನಿತರಾದ ಡಾಕ್ಟರ್ ಸಂಧ್ಯಾ ಎಸ್ ಕಾನೇಕರ್, ಕರ್ನಾಟಕ ರಾಜ್ಯ ಶ್ರೇಷ್ಠ ವೈದ್ಯ ಪ್ರಶಸ್ತಿ ಪುರಸ್ಕೃತರು ಮತ್ತು ಎನ್ಒಎಚ್ಪಿ ಜಿಲ್ಲಾ ನೋಡಲು ಅಧಿಕಾರಿಗಳು, ಆರೋಗ್ಯ ಇಲಾಖೆ ಕಲಬುರ್ಗಿಯವರು. ಈ ಕಾರ್ಯಕ್ರಮದ ಬಗ್ಗೆ ಅಧ್ಯಕ್ಷರು ತನ್ನ ಹಿತನುಡಿಗಳ ಮುಖಾಂತರ ಪತ್ರಿಕೆ ಎಂದರೆ ಏನು ಎಂಬುದು ಈ ಭಾರತ ದೇಶದ ನಾಲ್ಕನೇ ಅಂಗ ಎಂದು ಹೇಳಿದರು. ಇಡೀ ವರ್ಷಪೂರ್ತಿ ಪತ್ರಕರ್ತರು ಹಾಗೂ ಮಾಧ್ಯಮದವರು ಹಗಲು ರಾತ್ರಿ ಮಳೆ ಚಳಿ ಬಿಸಿಲು ಎನ್ನದೆ ಜನರಿಗೆ ಕಣ್ಣು ತೆರೆಸುವ ಕೆಲಸ ಹಾಗೂ ಸರ್ಕಾರದಿಂದ ಸಿಗುವ ಸೌಲಭ್ಯಗಳು ಸಾರ್ವಜನಿಕರ ಮನೆಗೆ ಮುಟ್ಟಿಸುವ ಕೆಲಸ ಪತ್ರಕರ್ತರ ಕೆಲಸ ಬಹಳ ದೊಡ್ಡದು. ಆದರೆ ವರ್ಷದಲ್ಲಿ ಜುಲೈ ಒಂದನೇ ತಾರೀಖಿನಿಂದ ಪತ್ರಿಕಾ ದಿನಾಚರಣೆ ಎಂದು ಇರುತ್ತದೆ. ಆದರೆ ಈ ತಿಂಗಳು ಪೂರ್ತಿಯಾಗಿ ಪತ್ರಿಕೆ ದಿನಾಚರಣೆ ಮಾಡುವಲ್ಲಿ ಸೂಕ್ತ ದಿನ ಎನ್ನುವರು. ಅದಕ್ಕಾಗಿ ನನ್ನ ಸ್ವ ಇಚ್ಛೆದಿಂದ ಭಾಲ್ಕಿ ತಾಲೂಕಿನ ಎಲ್ಲಾ ಪತ್ರಕರ್ತರಿಗೆ ಸನ್ಮಾನ ಮಾಡಬೇಕೆಂದು ನನ್ನ ಮನದಲ್ಲಿ ಹುಟ್ಟಿಕೊಂಡಿತ್ತು. ಅದಕ್ಕೆ ಎಲ್ಲಾ ಪತ್ರಕರ್ತರಿಗೆ ನಾನು ಸನ್ಮಾನ ಮಾಡಿರುತ್ತೇನೆ ಎಂದು ತನ್ನ ಹಿತನುಡಿ ಮುಖಾಂತರ ಖುಷಿಯಿಂದ ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಪ್ರಸ್ತಾವಿಕವಾಗಿ ಭಾಷಣ ಮಾಡಿರುವ ಶ್ರೀ ಜಯರಾಜ್ ದಾಬಶೆಟ್ಟಿ, ಪತ್ರಕರ್ತರ ತಾಲೂಕಾ ಅಧ್ಯಕ್ಷರು ಮತ್ತು ಅಂಬರೀಶ್ ಸಿಪಿಐ ಭಾಲ್ಕಿ ಮುಂತಾದವರು ಭಾಗವಹಿಸಿದರು. J B news Bhalki.
है वो भी हम सभी देख रहे हैं। दिन प्रतिदिन जो ऐसे ऐसे समाचार हम जो देख रहे हैं, कहाँ न कहाँ भ्रष्टाचार है, अत्याचार है, अनाचार है, कलह कलेश है। समाचार तो लोगों को पहुंचाना जरूरी भी वाले हैं, जो न्यूज़ तैयार करने वाले हैं, चाहे वो किसी भी सोशल मीडिया के प्लेटफॉर्म से लोगों को जोड़ने वाले हैं, उनके ऊपर समाज को बेहतर बनाने की बहुत बहुत बड़ी एक जिम्मेवारी आ जाती है। और वो जिम्मेवारी अगर व्यक्ति सही अपनी निभाता है तो समाज के अंदर में सकारात्मक परिवर्तन दिखाई देने लगता है।
ಎಲ್ಲ ಬಂಧು ಮಿತ್ರರೇ ಹಾಗೂ ಮುದ್ದು ಮಕ್ಕಳೇ, ನನ್ನ ಸೋದರ ಸೋದರಿಯರೇ, ಯಾಕಂದ್ರೆ ಮೊಟ್ಟ ಮೊದಲನೇದಾಗಿ ನಾನು ಪತ್ರಕರ್ತರಲ್ಲಿ ಕ್ಷಮೆ ಕೇಳ್ತೀನಿ.
ಯಾಕಂದ್ರ ಪತ್ರಕರ್ತರ ದಿನಾಚರಣೆ ಜುಲೈ ಒಂದನೇ ತಾರೀಕು. ಯಾಕಂದ್ರ ಆ ನಿರ್ಧಾರ ನಾನು ಏಳನೇ ತಾರೀಕು ಮಾಡ್ಬೇಕಂತ ನಾನು ನಿರ್ಧಾರ ಮಾಡಿದ್ದೆ. ಯಾಕಂದ್ರೆ ಡಿಲೇ ಆಯ್ತಂತ ಆ ವಿಷಯ ನಾನು.
ದಿನಾಚರಣೆ ಮಾಡ್ತಾ ಇದ್ರು. ಆದರೂ ನಮ್ಮ ಕಾನೇಕರ್ ಸರ್ ಅವರು, ಅವ್ರಿಗೆ ಯಾವುದೂ ಆಸೆ ಇಲ್ಲ, ಬರೀ ಸಮಾಜ ಸೇವೆ ಮಾಡೋದು ಒಂದೇ ಅವ್ರ ಆಸೆ. ಆ ಒಂದು ಸಮಾಜ ಸೇವೆ ಮಾಡ್ತಾ ಪತ್ರಕರ್ತರಿಗೆ ನಾವು ಯಾಕೆ ಗುರುತಿಸಬಾರ್ದು ಅಂತ ಹೇಳ್ಬಿಟ್ಟು ಒಂದು ಎರಡು ಮೂರು ದಿವ್ಸ ಕೆಳಗೆ, ಒಂದು ವಾರ ಕೆಳಗೆ ನಮ್ಮ ಸತೀಶ್ ಕಲಾ ಅವರು ಮ ಜೊತೆ ಅವರು ಮಾತಾಡಿದ್ರು. ಹಾಗಿದ್ರೆ ನಮ್ಮ ತಾಲೂಕಿನಲ್ಲಿ ಯಾರೂ ಮಾಡಿಲ್ಲ ಸರ, ನೀವು ಮಾಡ್ರಿ ಅಂದಾಗ ನಿನ್ನೆ ಇವರು ಮಾಡೋದು ಗೊತ್ತಿದ್ದಿಲ್ಲ ಅವರಿಗೆ, ನಮ್ಮ ಕೆ ಡಿ ಗಣೇಶ್ ಅವರಿಗೆ. ಈ ಪತ್ರಿಕಾ ದಿನಾಚರಣೆಯ ಮಹತ್ವ ಅದರ ಬಗ್ಗೆ ಎಲ್ಲ ನಮ್ಮ ವಿಶೇಷ ಆಹ್ವಾನಿತರು ಎಲ್ಲ ಮಾತಾಡೋರಿದ್ದಾರೆ. ನಾನು ಹೆಚ್ಚಿಗೆ ಹೇಳೋದಿಲ್ಲ.